ಎಲ್ರಿಗೂ ನಮಸ್ಕಾರ. primanu TV Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ GEOGRAPHYಗೆ ಸಂಬಂಧಪಟ್ಟ ಹಾಗೆ, ಭೂಗೋಳಶಾಸ್ತ್ರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಶ್ನೋತ್ತರಗಳನ್ನ ನೋಡ್ಕೊಂಡು ಬರೋಣ. ಸೊ ಇದು ಮುಂದೆ ಬರ್ತಕ್ಕಂತಹ TET, HSTR, GPSTR, PSTR, ಹಾಗೆಯೇ PSI ಆಗಿರ್ಬೋದು, SDA, FDA, village accountant, PDO ಎಲ್ಲ ಎಕ್ಸಾಮ್ಗೂ ಕೂಡ ಅನುಕೂಲ ಆಗುತ್ತೆ. ಸೊ ಹಾಗಾಗಿ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದಾರೆ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ ಅಂತ ಹೇಳ್ತಾ, ಸೊ ಬನ್ನಿ ಜಾಸ್ತಿ ತಡ ಮಾಡೋದು ಬೇಡ, ಆದಷ್ಟು ಬೇಗ ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡ್ಕೊಂಬರೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನೋಡಿ, ಸೌರವ್ಯೂಹದಲ್ಲಿನ ಅತಿ ದೊಡ್ಡ ಗ್ರಹ ಯಾವುದು ಅಂತ ಕೇಳಿದ್ದಾರೆ. ಸೊ ನಮ್ಮ ಸೌರವ್ಯೂಹದಲ್ಲಿ ಯಾವ ಗ್ರಹ ಬಹಳನೇ ದೊಡ್ಡದಿದೆ ಅಂತ ಗುರು, ಶುಕ್ರ, ಶನಿ, ಮಂಗಳ ಅಂತ ಇದೆ. ಸರಿಯಾಗಿರುವಂತಹ ಆನ್ಸರ್ ಏನು ಹಾಗಾದ್ರೆ ಜುಪಿಟರ್. ಇಂಗ್ಲಿಷ್ನಲ್ಲಿ ನಾವು ಜುಪಿಟರ್ ಅಂತ ಹೇಳಿ ಕರಿತೀವಿ. ಗುರು ಗ್ರಹ ಇದು ಸೌರವ್ಯೂಹದಲ್ಲಿ ಅತಿ ದೊಡ್ಡ ಗ್ರಹ ಆಗಿರುತ್ತೆ. ಹಾಗೆಯೇ ಇದು ಪ್ರಮುಖವಾಗಿ ಹೈಡ್ರೋಜನ್ ಮತ್ತೆ ಹೀಲಿಯಂನಿಂದ ಕೂಡಿರ್ತಕ್ಕಂತಹ ಒಂದು ಗ್ರಹ ಆಗಿರುವಂಥದ್ದು. ಸೊ ಹಾಗಾಗಿ ಇದನ್ನು ನಾವು ಏನು ಸೌರವ್ಯೂಹದ ಅತಿ ದೊಡ್ಡ ಗ್ರಹ ಅಂತ ಹೇಳಿ ಕರಿತೀವಿ. ಎರಡನೇ ಪ್ರಶ್ನೆ ನೋಡಿ, ಭೂಮಿಯ ಯಾವ ಪದರವು ಟೆಕ್ಟೋನಿಕ್ ಪ್ಲೇಟ್ಗಳನ್ನು ಒಳಗೊಂಡಿದೆ ಅಂತ ಕೇಳಿದ್ದಾರೆ. ಸೊ ಭೂಮಿಯ ಯಾವ ಒಂದು ಲೇಯರ್ ಟೆಕ್ಟೋನಿಕ್ ಪ್ಲೇಟ್ಗಳನ್ನು ಒಳಗೊಂಡಿದೆ ಅಂತ ಆಯ್ಕೆ 1, 2, 3, 4. ಸೊ ಈ 4 ಆಯ್ಕೆಗಳಲ್ಲಿ ಸರಿಯಾಗಿರುವಂತಹ ಆನ್ಸರ್ ಏನಪ್ಪಾ ಅಂತ ಹೇಳಿದ್ರೆ ಆಪ್ಷನ್ 4 ಕ್ರಸ್ಟ್, ಭೂಪ್ರದೇಶ, ಭೂಪ್ರೇಡ ಅಂತ ಏನು ಹೇಳ್ತೀವಲ್ಲ, ಇದು ಭೂಮಿಯ ಅತಿ ಹೊರಗಿನ ಘನ ಪದರ ಆಗಿರುವಂಥದ್ದು. ಘನ ಅಂತಂದ್ರೆ ಬಹಳ ಗಟ್ಟಿಯಾಗಿರ್ತಕ್ಕಂತಹ ಒಂದು ಲೇಯರ್, ಮತ್ತೆ ಇದು ಟೆಕ್ಟೋನಿಕ್ ಪ್ಲೇಟ್ಗಳನ್ನ ಒಳಗೊಂಡಿರುವಂಥದ್ದು. ಸೊ ಈ ಪ್ಲೇಟ್ಗಳ ಒಂದು ಚಲನೆಯಿಂದ ಏನಾಗುತ್ತೆ, ಭೂಕಂಪಗಳಾಗತ್ತೆ, ಹಾಗೆಯೇ ಜ್ವಾಲಾಮುಖಿಗಳು ಮತ್ತೆ ಪರ್ವತಗಳು ರೂಪುಗೊಳ್ಳುವಂಥದ್ದು. ಸೊ ಹಾಗಾಗಿ ಆಪ್ಷನ್ 4 ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಮೂರನೇ ಒಂದು ಪ್ರಶ್ನೆ, ಜಗತ್ತಿನ ಅತಿ ಉದ್ದವಾದ ನದಿ ಯಾವುದು ಅಂತ ಕೇಳಿದ್ದಾರೆ. ಸೊ ಇಡೀ ಜಗತ್ತಿನಲ್ಲಿ ಯಾವ ನದಿ ಬಹಳಾನೇ ಉದ್ದವಾಗಿ ಇರೋವಂಥದ್ದು ಅಂತ. ಸೊ ಆಯ್ಕೆಗಳು ಅಮೆಜಾನ್ ನದಿ, ನೈಲ್ ನದಿ, ಹಾಗೇನೆ ಯಾಂಗ್ಟಿ ನದಿ, ಹಾಗೇನೆ ಮಿಸಿಸಿಪಿ ನದಿ ಅಂತ ಇದೆ. ಸರಿಯಾದ ಆನ್ಸರ್ ಇದಕ್ಕೆ ಆಪ್ಷನ್ 2 ನೈಲ್ ನದಿ ಅನ್ನೋದು ಆನ್ಸರ್ ಆಗುತ್ತೆ. ಸೊ ಈ ಒಂದು ನೈಲ್ ನದಿ ಏನಿದೆ ವಿಶ್ವದ ಅತಿ ಉದ್ದವಾದ ನದಿ ಅನ್ನುವಂತಹ ಹೆಸರನ್ನ ಪಡ್ಕೊಂಡಿರುವಂಥದ್ದು. ಇದು ಆಫ್ರಿಕಾ ಖಂಡದಲ್ಲಿ ಹರಿಯುತ್ತೆ ಮತ್ತೆ ಇದರ ಒಂದು ಉದ್ದ ಎಷ್ಟಿದೆ ಅಂತ ಹೇಳಿದ್ರೆ 6650 ಕಿಲೋಮೀಟರ್ಗಳಷ್ಟು ಉದ್ದವನ್ನ ಹೊಂದಿರುವಂಥದ್ದು. ಸೊ ಇದು ಪ್ರಪಂಚದ ಅತಿ ಉದ್ದವಾಗಿರುವಂತಹ ಒಂದು ನದಿ ಅಂತಕ್ಕಂತಹ ಹೆಸರು ನೈಲ್ ನದಿಗೆ ಇರುವಂಥದ್ದು. ಮುಂದಿನ ಒಂದು ಪ್ರಶ್ನೆ, ನಾಲ್ಕನೇ ಪ್ರಶ್ನೆ, ಪೆಸಿಫಿಕ್ ರಿಂಗ್ ಆಫ್ ಫೈರ್ ಯಾವ ನೈಸರ್ಗಿಕ ಘಟನೆಗಳಿಗೆ ಸಂಬಂಧಪಟ್ಟಿದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಇಲ್ಲಿ 4 ಆಯ್ಕೆಗಳು ನೋಡಿ, ಚಂಡಮಾರುತ, ಸುನಾಮಿ, ಭೂಕಂಪ ಮತ್ತೆ ಜ್ವಾಲಾಮುಖಿ, ಭೂಕುಸಿತಗಳು ಅಂತ ಇದೆ. ಸೊ ಆನ್ಸರ್ ಇದಕ್ಕೆ ಆಪ್ಷನ್ ನಂಬರ್ 3 ನೋಡಿ, ಇಲ್ಲಿ ಭೂಕಂಪಗಳು ಮತ್ತೆ ಜ್ವಾಲಾಮುಖಿಗಳು ಅಂತ. ಸೊ ಈ ಪೆಸಿಫಿಕ್ ರಿಂಗ್ ಆಫ್ ಫೈರ್ ಅಂತಕ್ಕಂಥದ್ದು ಪೆಸಿಫಿಕ್ ಮಹಾಸಾಗರದ ಸುತ್ತ ಇರುವಂತಹ ಒಂದು ದೊಡ್ಡ ಪ್ರದೇಶ ಆಗಿರುತ್ತೆ. ಇಲ್ಲಿ ಹೆಚ್ಚಿನ ಸಂಖ್ಯೆಯ ಒಂದು ಭೂಕಂಪಗಳಾಗಿರ್ಬೋದು, ಜ್ವಾಲಾಮುಖಿಗಳಾಗಿರ್ಬೋದು ಸಂಭವಿಸುತ್ತೆ. ಇದು ಟೆಕ್ಟೋನಿಕ್ ಪ್ಲೇಟ್ಗಳ ಒಂದು ಚಲನೆಯ ಒಂದು ಎಫೆಕ್ಟ್ ಆಗಿರುವಂಥದ್ದು. ಸೊ ಹಾಗಾಗಿ ಇಲ್ಲಿ ಈ ಒಂದು ಪ್ರಶ್ನೆಗೆ ಪೆಸಿಫಿಕ್ ರಿಂಗ್ ಆಫ್ ಫೈರ್ ಯಾವ ನೈಸರ್ಗಿಕ ಘಟನೆಗಳಿಗೆ ಸಂಬಂಧಪಟ್ಟಿದೆ ಅಂತ ಹೇಳಿದ್ರೆ ಅರ್ಥ್ಕ್ವೇಕ್ಸ್ ಅಂಡ್ ವಾಲ್ಕೆನೋಸ್ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಐದನೇ ಒಂದು ಪ್ರಶ್ನೆ ನೋಡಿ, ಅಂಟಾರ್ಕ್ಟಿಕಾ ಖಂಡದ ಬಗ್ಗೆ ಕೆಳಗಿನ ಯಾವ ಹೇಳಿಕೆ ನಿಜವಾಗಿದೆ ಅಂತ. ಸೊ ಈ ಒಂದು ಅಂಟಾರ್ಕ್ಟಿಕಾ ಖಂಡದ ಬಗ್ಗೆ ಒಂದಷ್ಟು ಸ್ಟೇಟ್ಮೆಂಟ್ಸ್ ಇದೆ. ಯಾವ ಸ್ಟೇಟ್ಮೆಂಟ್ಸ್ ಇಲ್ಲಿ ಕರೆಕ್ಟ್ ಆಗಿದೆ ಅನ್ನೋದು ಹೇಳಬೇಕಾಗತ್ತೆ. ಸೊ ನೀವು ಸ್ಟೇಟ್ಮೆಂಟ್ಸ್ನ ನೋಡ್ತಾ ಇದ್ದೀರಿ, ನೀವು ಆಯ್ಕೆಗಳನ್ನ ನೋಡಿ ಸರಿಯಾದ ಆಯ್ಕೆಯನ್ನು ಗೆಸ್ ಮಾಡಿ. ಇದಕ್ಕೆ ಸರಿಯಾದ ಉತ್ತರ ಏನಪ್ಪ ಅಂತ ಹೇಳಿದ್ರೆ ಆಯ್ಕೆ 3, ಇಲ್ಲಿ ಯಾವುದೇ ಶಾಶ್ವತ ಮಾನವ ವಸತಿ ಇಲ್ಲ ಅಂತಕ್ಕಂಥದ್ದು. ಸೊ ಅಂಟಾರ್ಟಿಕಾ ವಿಶ್ವದ ಅತಿ ಶೀತಖಂಡವಾಗಿರುವಂಥದ್ದು, ಬಹಳಷ್ಟು ಶೀತ ಪ್ರದೇಶ ಮತ್ತೆ ಇಲ್ಲಿ ಯಾವುದೇ ಶಾಶ್ವತ ಮಾನವ ವಸತಿ ಇಲ್ಲ. ಇಲ್ಲಿ ಸಂಶೋಧನಾ ಕೇಂದ್ರಗಳು ಮಾತ್ರನೇ ಕಾರ್ಯನಿರ್ವಹಣೆ ಮಾಡ್ತಾ ಇರೋವಂಥದ್ದು. ಹಾಗಾಗಿ ಈ ಒಂದು ಸ್ಟೇಟ್ಮೆಂಟ್ ಅಂಟಾರ್ಟಿಕಾ ಖಂಡದ ಬಗ್ಗೆ ನಿಜವಾಗಿ ಇರೋವಂಥದ್ದು. ಇನ್ನು 3 ಸ್ಟೇಟ್ಮೆಂಟ್ ಏನಿದೆ ಅದು ಇದಕ್ಕೆ ಸಂಬಂಧಪಟ್ಟಿರೋದಿಲ್ಲ. ಹಾಗಾಗಿ option 3 is the right answer. ಆರನೇ ಒಂದು ಪ್ರಶ್ನೆ, ಗಲ್ಫ್ ಸ್ಟ್ರೀಮ್ ಯಾವುದಕ್ಕೆ ಉದಾಹರಣೆಯಾಗಿದೆ ಅಂತ ಕೇಳಿದ್ದಾರೆ. ಸೊ ಗಲ್ಫ್ ಸ್ಟ್ರೀಮ್ ಅನ್ನೋದು ಯಾವುದಕ್ಕೆ ಎಕ್ಸಾಂಪಲ್ ಆಗಿ ನಾವು ಹೇಳ್ಬೋದು ಅಂತ. ಸೊ ಮರುಭೂಮಿ ಗಾಳಿ, ಸಮುದ್ರದ ಪ್ರವಾಹ, ಪರ್ವತ ಶ್ರೇಣಿ, ಅರಣ್ಯ ಭೂಮಿ ಅಂತ ಇದೆ. ಸೊ ಸರಿಯಾಗಿರುವಂತಹ ಆನ್ಸರ್ ಏನಪ್ಪಾ ಅಂತ ಹೇಳಿದ್ರೆ ಆಪ್ಷನ್ 2 ಸಮುದ್ರದ ಪ್ರವಾಹ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಸಮುದ್ರದ ಪ್ರವಾಹ is the right answer. Gulf Stream Atlantic ಸಾಗರದಲ್ಲಿ ಹರಿಯುವಂತಹ ಒಂದು ಪ್ರಬಲವಾದ ಮತ್ತೆ ವೇಗದ ಸಮುದ್ರದ ಪ್ರವಾಹ. ಇದೇನಾಗುತ್ತೆ, ಯುರೋಪಿನ ಪಶ್ಚಿಮ ಕರಾವಳಿಯ ಹವಾಮಾನವನ್ನ ಸಮಶೀತೋಷ್ಣಗೊಳಿಸೋದಕ್ಕೆ ಇದು ತುಂಬಾನೇ ಹೆಲ್ಪ್ ಮಾಡುತ್ತೆ, ಸಹಾಯ ಮಾಡುತ್ತೆ. ಹಾಗಾಗಿ ಈ ಪ್ರಶ್ನೆಗೆ ಸಮುದ್ರದ ಪ್ರವಾಹ ಅನ್ನೋದು ಸರಿಯಾದ ಆನ್ಸರ್ ಆಗಿರುತ್ತೆ. ಮುಂದಿನ ಒಂದು ಪ್ರಶ್ನೆ, ಏಳನೇ ಪ್ರಶ್ನೆ, ಸೂರ್ಯನ ಬೆಳಕನ್ನ ಭೂಮಿಯು ಪಡೆಯುವ ಪ್ರಕ್ರಿಯೆಗೆ ಬಳಸುವಂತಹ ಒಂದು ಪದ ಯಾವುದು ಅಂತ ಕೇಳಿದ್ದಾರೆ. ಪ್ರಶ್ನೆ ಇನ್ನೊಂದ್ಸಲ ನೋಡಿ, ಸೂರ್ಯನ ಬೆಳಕನ್ನ ಭೂಮಿ ಪಡ್ಕೊಳ್ತಕ್ಕಂತಹ ಒಂದು ಆ ಪ್ರೊಸೀಜರ್ ಇದೆ ಅಲ್ಲ, ಅದನ್ನ ನಾವು ಏನಂತ ಹೇಳಿ ಕರಿತೀವಿ ಅಂತ. ಸೊ ಆಯ್ಕೆಗಳು ನೋಡಿ ಇಲ್ಲಿ ವಿಕಿರಣ, ಸಂವಹನ, ವಾಹಕತೆ ಮತ್ತೆ ಸಮ್ಮಿಲನ ಅಂತ ಇದೆ. ಆನ್ಸರ್ ಏನಿರ್ಬೋದು ಹಾಗಾದ್ರೆ ಇದಕ್ಕೆ? ಎಸ್, ಆಪ್ಷನ್ ನಂಬರ್ 1 ವಿಕಿರಣ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಸೂರ್ಯನಿಂದ ಭೂಮಿಗೆ ಶಾಖ ವಿಕಿರಣದ ರೂಪದಲ್ಲಿ ತಲುಪುತ್ತೆ. ಸೊ ವಿಕಿರಣಕ್ಕೆ ಯಾವುದೇ ರೀತಿಯಂತಹ ಮಾಧ್ಯಮದ ಅಗತ್ಯ ಇರೋದಿಲ್ಲ. ಹಾಗಾಗಿ ಈ ಪ್ರಶ್ನೆಗೆ ರೇಡಿಯೇಷನ್ ಅಥವಾ ಕನ್ನಡದಲ್ಲಿ ನಾವು ವಿಕಿರಣಗಳು ಅಂತ ಹೇಳಿ ಕರಿತೀವಿ. ಇದನ್ನ ನಾವು ಆನ್ಸರ್ ಅಂತ ಹೇಳಿ ಕನ್ಸಿಡರ್ ಮಾಡ್ಬೋದು ಈ ಒಂದು ಪ್ರಶ್ನೆಗೆ. ಮುಂದಿನ ಒಂದು ಪ್ರಶ್ನೆ, ಎಂಟನೇ ಪ್ರಶ್ನೆ, ಭೂಮಿಯ ವಾತಾವರಣದಲ್ಲಿ ಅತಿ ಹೆಚ್ಚು ಪ್ರಮಾಣದಲ್ಲಿ ಇರುವಂತಹ ಒಂದು ಅನಿಲ ಯಾವುದು ಅಂತ ಕೇಳಿದ್ದಾರೆ. ಭೂಮಿಯ ವಾತಾವರಣದಲ್ಲಿ ಅತಿ ಹೆಚ್ಚು ಪ್ರಮಾಣದಲ್ಲಿ ಇರತಕ್ಕಂತಹ ಒಂದು ಅನಿಲ ಯಾವುದು ಅಂತ. ಆಮ್ಲಜನಕ, ನೈಟ್ರೋಜನ್, ಕಾರ್ಬನ್ ಡೈಆಕ್ಸೈಡ್, ಆರ್ಗನ್ ಅಂತ ಇದೆ. ಸರಿಯಾಗಿರುವಂತಹ ಉತ್ತರ ಏನ್ ಹಾಗಾದ್ರೆ ಆಪ್ಷನ್ 3 ನೈಟ್ರೋಜನ್ ಸರಿಯಾದ ಉತ್ತರ. ಭೂಮಿಯ ಒಂದು ವಾತಾವರಣದಲ್ಲಿ ನೈಟ್ರೋಜನ್ ಅನಿಲ ಹೆಚ್ಚು ಪ್ರಮಾಣದಲ್ಲಿ ಇರುವಂಥದ್ದು. ಶೇಕಡ ಎಷ್ಟಿದೆ ಅಂತ ಹೇಳಿದ್ರೆ 100ರಲ್ಲಿ 78%, ಶೇಕಡ 78ರಷ್ಟು ಇರುವಂಥದ್ದು ನೈಟ್ರೋಜನ್. ಇದು ಅತಿ ಹೆಚ್ಚು ಪ್ರಮಾಣದಲ್ಲಿ ಕಂಡು ಬರ್ತಕ್ಕಂತಹ ಒಂದು ಅನಿಲ ಆಗಿರುವಂಥದ್ದು. ಮುಂದಿನ ಒಂದು ಪ್ರಶ್ನೆ, ಹಿಮಾಲಯ ಪರ್ವತ ಶ್ರೇಣಿಗಳು ಯಾವ ರೀತಿಯ ಪರ್ವತಗಳಿಗೆ ಉದಾಹರಣೆಯಾಗಿದೆ ಅಂತ ಕೇಳಿದ್ದಾರೆ. ಸೊ ಹಿಮಾಲಯದಲ್ಲಿ ಇರುವಂತಹ ಪರ್ವತ ಶ್ರೇಣಿಗಳು ಯಾವ ಟೈಪ್ನ ಒಂದು ಪರ್ವತಗಳು ಅಂತ ಕೇಳಿರೋವಂಥದ್ದು. ಜ್ವಾಲಾಮುಖಿ ಪರ್ವತ, ಪಟ್ಟು ಪರ್ವತ, ಬ್ಲಾಕ್ ಪರ್ವತ, ಕಿರಣ ಪರ್ವತ ಅಂತ ಇದೆ. ಆನ್ಸರ್ ಇದಕ್ಕೆ ಆಪ್ಷನ್ 2 ಪಟ್ಟು ಪರ್ವತ, ಫೋಲ್ಡ್ ಮೌಂಟೇನ್ಸ್ ಅಂತ ಏನು ಹೇಳ್ತೀವಲ್ಲ. ಸೊ ಇಲ್ಲಿ ಭೂಮಿಯ ಒಂದು ಟೆಕ್ಟಾನಿಕ್ ಪ್ಲೇಟ್ಗಳ ಒಂದು ಘರ್ಷಣೆಯಿಂದ ಈ ಒಂದು ಪರ್ವತಗಳು ರೂಪುಗೊಂಡಿರುವಂಥದ್ದು. ಸೊ ಹಾಗಾಗಿ ಹಿಮಾಲಯ ಪರ್ವತ ಶ್ರೇಣಿಗಳು ಬಂದು ಫೋಲ್ಡ್ ಮೌಂಟೇನ್ಸ್ ಅಥವಾ ಪಟ್ಟು ಪರ್ವತಗಳಿಗೆ ಎಕ್ಸಾಂಪಲ್ ಆಗಿ ಇರೋವಂಥದ್ದು. ಸೊ ಮುಂದಿನ ಒಂದು ಪ್ರಶ್ನೆ, 10ನೇ ಪ್ರಶ್ನೆ, ಖಂಡಗಳ ಪಲ್ಲಟ ಸಿದ್ಧಾಂತ, ಕಾಂಟಿನೆಂಟಲ್ ಡ್ರಿಫ್ಟ್ ಥಿಯರಿ, ಇದನ್ನ ಪ್ರಸ್ತಾಪಿಸಿದ ಸೈಂಟಿಸ್ಟ್ ಅಥವಾ ವಿಜ್ಞಾನಿ ಯಾರು ಅಂತ ಕೇಳಿದ್ದಾರೆ. ಖಂಡಗಳ ಪಲ್ಲಟ ಸಿದ್ಧಾಂತವನ್ನ ಯಾರು ಪ್ರಸ್ತಾಪ ಮಾಡಿದ್ರು ಅಂತ ಹೇಳಿ. ಸೊ ಆನ್ಸರ್ಸ್ ಏನಂತ ನೋಡೋದಕ್ಕಿಂತ ಮುಂಚೆ ಆಯ್ಕೆಗಳನ್ನ ನೋಡ್ಕೊಂಡ್ ಬರೋದಾದ್ರೆ ನೋಡಿ ಇಲ್ಲಿ ಐನ್ಸ್ಟೈನ್ ಆಗಿರ್ಬೋದು, ಆಲ್ಫ್ರೆಡ್ ವೆಗ್ನರ್ ಆಗಿರ್ಬೋದು, ಐಸಾಕ್ ನ್ಯೂಟನ್ ಆಗಿರ್ಬೋದು, ಚಾರ್ಲ್ಸ್ ಡಾರ್ವಿನ್. ಯಾರಿರ್ಬೋದು ಆನ್ಸರ್ ಹಾಗಾದ್ರೆ ಇದಕ್ಕೆ? ಎಸ್, ಆಪ್ಷನ್ ನಂಬರ್ 2 ಆಲ್ಫ್ರೆಡ್ ವೆಗ್ನರ್ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಇವರು 20ನೇ ಶತಮಾನದ ಆರಂಭದಲ್ಲಿನೇ ಖಂಡಗಳ ಪಲ್ಲಟ ಸಿದ್ಧಾಂತವನ್ನ ಪ್ರಸ್ತಾಪ ಮಾಡಿರ್ತಾರೆ. ಅದರ ಪ್ರಕಾರ ಭೂಮಿಯ ಖಂಡಗಳು ನಿರಂತರವಾಗಿ ಚಲಿಸ್ತಾ ಇರೋವಂಥದ್ದು. ಸೊ ಹಾಗಾಗಿ ಈ ಒಂದು ಪ್ರಶ್ನೆಗೆ ಆಲ್ಫ್ರೆಡ್ ವೆಗ್ನರ್ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಮುಂದಿನ ಒಂದು ಪ್ರಶ್ನೆ, 11ನೇ ಪ್ರಶ್ನೆ, ವಿಶ್ವದ ಅತಿ ದೊಡ್ಡ ಸಾಗರ ಯಾವುದು ಅಂತ ಕೇಳಿದ್ದಾರೆ. ಇಡೀ ವಿಶ್ವದಲ್ಲಿಯೇ ಅತಿ ದೊಡ್ಡದಾಗಿರ್ತಕ್ಕಂತಹ ಸಾಗರ ಯಾವುದು ಅಂತ. ಸೊ ನೋಡಿ ಇಲ್ಲಿ ಅಟ್ಲಾಂಟಿಕ್ ಸಾಗರ, ಹಿಂದೂ ಮಹಾಸಾಗರ, ಆರ್ಕ್ಟಿಕ್ ಸಾಗರ, ಪೆಸಿಫಿಕ್ ಸಾಗರ. ಆನ್ಸರ್ ಏನು? ಇದೆಲ್ಲರಿಗೂ ಗೊತ್ತಿರುವಂತಹ ತುಂಬಾ ಸಿಂಪಲ್ ಆಗಿರುವಂತಹ ಪ್ರಶ್ನೆ. ಎಸ್, ಆಪ್ಷನ್ ನಂಬರ್ 4 ಪೆಸಿಫಿಕ್ ಸಾಗರ ಅಥವಾ ಪೆಸಿಫಿಕ್ ಸಾಗರ. ಇದು ವಿಶ್ವದ ಅತಿ ದೊಡ್ಡ ಮತ್ತೆ ಅತಿ ಆಳವಾಗಿರುವಂತಹ ಒಂದು ಸಾಗರ ಆಗಿರುವಂಥದ್ದು. ಇದು ಭೂಮಿಯ ಮೇಲ್ಮೈಯ ಸುಮಾರು ಮೂರನೇ ಒಂದು ಭಾಗವನ್ನ ಕಂಪ್ಲೀಟ್ ಆಗಿ ಇದು ಆವರಿಸಿಕೊಂಡಿರುವಂತಹ ಒಂದು ಸಾಗರ. ಹಾಗಾಗಿ ಈ ಪ್ರಶ್ನೆಗೆ ಆಯ್ಕೆ 4 ನಾವು ಆನ್ಸರ್ ಅಂತ ಹೇಳಿ, ಸರಿಯಾದ ಉತ್ತರ ಅಂತ ಹೇಳಿ ಕನ್ಸಿಡರ್ ಮಾಡ್ತೀವಿ. ಮುಂದಿನ ಪ್ರಶ್ನೆ 12ನೇ ಪ್ರಶ್ನೆ, ಪ್ರವಾನ ವಾತಾವರಣದಲ್ಲಿ ಎತ್ತರ ಹೆಚ್ಚಾದಂತೆ ತಾಪಮಾನ ಏನಾಗುತ್ತದೆ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಆನ್ಸರ್ ಏನು ಕೊಟ್ಟಿದ್ದಾರೆ, ಸಾರಿ ಆಯ್ಕೆಗಳು ಏನು ಕೊಟ್ಟಿದ್ದಾರೆ, ಹೆಚ್ಚಾಗ್ತಾ ಹೋಗುತ್ತೆ, ಕಡಿಮೆ ಆಗ್ತಾ ಹೋಗುತ್ತೆ, ಯಾವುದೇ ಬದಲಾವಣೆ ಇಲ್ಲ ಮತ್ತೆ ಅಸ್ಥಿರವಾಗಿರುತ್ತೆ ಅಂತ ಇದೆ. ಆನ್ಸರ್ ಇದಕ್ಕೆ ಆಪ್ಷನ್ ನಂಬರ್ 2 ಡಿಕ್ರೀಸಸ್, ಅಂದ್ರೆ ಕಡಿಮೆ ಆಗ್ತಾ ಹೋಗುತ್ತೆ ಅಂತ. ಸೊ ಪ್ರವಾನ ವಾತಾವರಣದಲ್ಲಿ ಎತ್ತರ ಹೆಚ್ಚಾಗ್ತಾ ಹೋದ ಹಾಗೆ ತಾಪಮಾನ ಹೀಟ್ ಕಡಿಮೆ ಆಗುತ್ತೆ. ಇದು ಹವಾಮಾನ ಘಟನೆಗಳು ಸಂಭವಿಸ್ತಕ್ಕಂತಹ ಒಂದು ವಾತಾವರಣದ ಪದರ ಆಗಿರುವಂಥದ್ದು. ಸೊ ಈ ಒಂದು ಪ್ರಶ್ನೆಗೆ ಆಯ್ಕೆ 2 ಕಡಿಮೆಯಾಗುತ್ತದೆ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. 13ನೇ ಒಂದು ಪ್ರಶ್ನೆ, ಭೂಮಿಯ ಮೇಲ್ಮೈಯಲ್ಲಿ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಕಂಡುಬರುವಂತಹ ಒಂದು ಅಂಶ ಯಾವುದು ಅಂತ ಕೇಳಿದ್ದಾರೆ. ಸೊ ಕಬ್ಬಿಣ, ಅಲ್ಯೂಮಿನಿಯಂ, ಆಕ್ಸಿಜನ್ ಅಂದ್ರೆ ಆಮ್ಲಜನಕ ಮತ್ತೆ ಸಿಲಿಕಾನ್. ಆನ್ಸರ್ ಏನಿರ್ಬೋದು ಇದಕ್ಕೆ? ಎಸ್, ಆಯ್ಕೆ ನಂಬರ್ 3 ಆಮ್ಲಜನಕ ಅಥವಾ ಆಕ್ಸಿಜನ್. ಭೂಮಿಯ ಮೇಲ್ಮೈನಲ್ಲಿ ಆಮ್ಲಜನಕ ಅತಿ ಹೆಚ್ಚು ಪ್ರಮಾಣದಲ್ಲಿ ಕಂಡು ಬರ್ತಕ್ಕಂತಹ ಒಂದು ಅಂಶ. ಇದು ಎಷ್ಟಿದೆ ಅಂತ ಹೇಳಿದ್ರೆ 46% ಇರುವಂಥದ್ದು. ಸೊ ಹಾಗಾಗಿ ಈ ಪ್ರಶ್ನೆಗೆ ಆಕ್ಸಿಜನ್ ಆಮ್ಲಜನಕ ಆಯ್ಕೆ ನಂಬರ್ 3 ಸರಿಯಾದ ಉತ್ತರ ಆಗಿರುತ್ತೆ.
ಮುಂದಿನ ಒಂದು ಪ್ರಶ್ನೆ ನೋಡಿ, 14ನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ವಾರ್ಷಿಕ ನಕ್ಷವೃತ್ತಕ್ಕೆ ಸಂಬಂಧಿಸಿದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಇಲ್ಲಿ ನೋಡಿ, ಇಲ್ಲಿ 4 ಆಯ್ಕೆಗಳು, 4 ಆಯ್ಕೆಗಳಲ್ಲಿ ಇದಕ್ಕೆ ಸರಿಯಾದ ಉತ್ತರ ಏನಿದೆ ಅಂತ ಹೇಳಿದ್ರೆ ಆಯ್ಕೆ ನಂಬರ್ 3, ವರ್ಷದ ಅತಿ ಉದ್ದದ ಅಥವಾ ಅತಿ ಚಿಕ್ಕ ಹಗಲು ವಾರ್ಷಿಕ ನಕ್ಷತ್ರ ಅಂತ ಹೇಳಿದ್ರೆ ಸೂರ್ಯನು ಆಕಾಶದಲ್ಲಿ ತನ್ನ ಒಂದು ಅತಿ ಉತ್ತರ ಮತ್ತೆ ಅತಿ ದಕ್ಷಿಣದ ಬಿಂದುವನ್ನು ತಲುಪ್ತಕ್ಕಂತಹ ಒಂದು ಸಮಯ, ಟೈಮ್, ಇದು ವರ್ಷದ ಅತಿ ಉದ್ದದ ಅಥವಾ ಅತಿ ಚಿಕ್ಕ ಹಗಲನ್ನ ಇಂಡಿಕೇಟ್ ಮಾಡುತ್ತೆ. ಸೊ ಹಾಗಾಗಿ ಆಯ್ಕೆ 3 ವರ್ಷದ ಅತಿ ಉದ್ದದ ಅಥವಾ ಅತಿ ಚಿಕ್ಕ ಹಗಲು ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. 15ನೇ ಒಂದು ಪ್ರಶ್ನೆ, ವಿಶ್ವದ ಅತಿ ಎತ್ತರದ ಜಲಪಾತ ಯಾವುದು ಅಂತ ಕೇಳಿದ್ದಾರೆ. ಸೊ ಯಾವ್ದಿರ್ಬೋದು, ಇಡೀ ವಿಶ್ವದಲ್ಲೇ ಬಹಳ ಎತ್ತರವಾಗಿರ್ತಕ್ಕಂತಹ ಒಂದು ಜಲಪಾತ ಯಾವುದು ಅಂತ. ಆಯ್ಕೆ 1, 2, 3, 4, 4 ಆಯ್ಕೆಗಳಲ್ಲಿ ಎರಡನೇ ಆಯ್ಕೆ ನೋಡಿ, ಇಲ್ಲಿ ಏಂಜಲ್ ಜಲಪಾತ ಅಥವಾ ಏಂಜಲ್ ಫಾಲ್ಸ್. ಇದು ಎಷ್ಟು ಎತ್ತರ ಇದೆ ಅಂತ ಹೇಳಿದ್ರೆ 979 ಮೀಟರ್ ಎತ್ತರ. ಸೊ ಮೀಟರ್ ಇರೋವಂಥದ್ದು 3212 ಅಡಿ ಇರೋವಂಥದ್ದು. ಏಂಜಲ್ ಜಲಪಾತ ಎಲ್ಲಿದೆ ಅಂತ ಹೇಳಿದ್ರೆ ವೆನೆಜುವೆಲಾದಲ್ಲಿ ಇರುವಂಥದ್ದು. ಇದು ವಿಶ್ವದ ಅತಿ ಎತ್ತರದ ಜಲಪಾತ ಅಂತಕ್ಕಂತಹ ಹೆಸರನ್ನ ಪಡ್ಕೊಂಡಿರೋ ಅಂಥದ್ದು. ಸೊ ಇದಿಷ್ಟು ಏನು GEOGRAPHYಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಶ್ನೋತ್ತರಗಳಾಗಿತ್ತು. ಸೊ ಈ ವಿಡಿಯೋ ನಿಮಗೆ ಅನುಕೂಲ ಆಗಿದೆ ಅಂತ ಭಾವಿಸ್ತೀನಿ. ಸೊ ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.